Hello students, welcome to A1 Kannada. ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗೆ ಯಾವ್ಯಾವ ಥರದ ಸೀಟ್ಸ್ ಇರುತ್ತೆ ಮತ್ತು ನಿಮಗೆ ಯಾವ್ಯಾವ ಥರದ ಸೀಟ್ಸ್ಗಳನ್ನ ಹಂಚಿಕೆ ಮಾಡಲಾಗುತ್ತೆ ಮತ್ತು ನಿಮಗೆ ಸೀಟ್ ಸಿಗ್ತಕ್ಕಂಥ ಪಾಸಿಬಿಲಿಟಿ ಎಷ್ಟಿದೆ ಅಂತೆಲ್ಲ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಕೊನೆವರೆಗೂ ನೋಡಿ. ಮತ್ತು ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಮರೆದೇನೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಬನ್ನಿ ಡೈರೆಕ್ಟಾಗಿ ವಿಡಿಯೋಗೆ ಬರೋಣ. ಇಲ್ಲಿ ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ನೋಡ್ಬೋದು ಯಾವ್ಯಾವ ಥರದ ಸೀಟ್ಸ್ಗಳು ನಿಮ್ಮ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗೆ ಇರುತ್ತೆ ಅಂತ ನೋಡೋದಾದರೆ, the following types of seats are made available for second extended round seat allotment. First one, unfilled seats of second round. So second ರೌಂಡಲ್ಲಿ fill ಆಗಿರದೇ ಇರ್ತಕ್ಕಂಥ ಸೀಟ್ಸ್ಗಳಿರುತ್ತೆ. ಮತ್ತು choice 3 seats of second round. So ಈಗ ಸೆಕೆಂಡ್ ರೌಂಡಲ್ಲಿ ಯಾರ್ಯಾರು ಚಾಯ್ಸ್ 3 ಕೊಟ್ಟರು ಅವರು ಕಾಲೇಜಿಗೆ ಸಹ ಡಿಲೀಟ್ ಮಾಡಿರ್ತಾರಲ್ಲ, ಸೊ ಅಂಥ ಸೀಟ್ಸ್ಗಳು ನಿಮಗೆ ಉಳಿದಿರುತ್ತೆ. ಮತ್ತು choice 4 seats of second round. Choice 4 ಕೊಟ್ಟಿರ್ತಾರಲ್ಲ, ಕೌನ್ಸಿಲಿಂಗಿಂದ ಎಕ್ಸಿಟ್ ಆಗಿರ್ತಾರಲ್ಲ, ಸೊ ಅವ್ರಿಗೊಂದು ಸೆಕೆಂಡ್ ರೌಂಡಲ್ಲಿ ಸೀಟ್ ಅಲಾಟ್ ಆಗಿ ಅವರು ಕೌನ್ಸಿಲಿಂಗಿಂದ ಎಕ್ಸಿಟ್ ಆಗಿರ್ತಾರೆ, ಅವರ ಒಂದು ಸೀಟ್ ಉಳಿದಿರುತ್ತೆ. ಅವರ ಒಂದು ಸೀಟ್ಸು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗೆ ಕನ್ಸಿಡರ್ ಮಾಡ್ತಾರೆ. ಮತ್ತು exercise choice 1 in second round but fail to make payment or not join the college. So ಈಗ ಸೆಕೆಂಡ್ ರೌಂಡಲ್ಲಿ ಚಾಯ್ಸ್ 1ನ ಸೆಲೆಕ್ಟ್ ಮಾಡಿಕೊಂಡು ಫೀಸ್ನ ಪೇ ಮಾಡೋಕ್ಕಾಗದೆ ಮತ್ತು ಕಾಲೇಜ್ಗೆ ಜಾಯ್ನ್ ಆಗಿರಲ್ವಲ್ಲ, ಸೊ ಅಂಥ ಸ್ಟೂಡೆಂಟ್ಸ್ಗಳ ಸೀಟ್ಸನ್ನು ಈ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗೆ ಕನ್ಸಿಡರ್ ಮಾಡ್ತಾರೆ. ಮತ್ತು exercise choice 2 in second round but fail to make payment. So ಈಗ ಸೆಕೆಂಡ್ ರೌಂಡಲ್ಲಿ ಚಾಯ್ಸ್ 2ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಫೀ ಪೇಮೆಂಟ್ನ ಮಾಡಬೇಕು, ಅದು ಕಡ್ಡಾಯ ಆಗಿರುತ್ತೆ. ಸೊ ಅಲ್ಲಿ ಚಾಯ್ಸ್ 2 ಸೆಲೆಕ್ಟ್ ಮಾಡಿಕೊಂಡು ಫೀಸ್ನ ಯಾರ್ಯಾರು ಪೇ ಮಾಡಿರಲ್ವೋ ಅವರ ಸೀಟ್ಸ್ ಕೂಡ ಇಲ್ಲಿ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗೆ ಕನ್ಸಿಡರ್ ಮಾಡುತ್ತೆ. ಸೊ ಅವ್ರ ಸೀಟ್ ಹೋಲ್ಡ್ ಆಗಿರೋದಿಲ್ಲ, ಚಾಯ್ಸ್ 2 ಸೆಲೆಕ್ಟ್ ಮಾಡಿ ಫೀ ಪೇಮೆಂಟ್ ಮಾಡಲಿಲ್ಲ ಅಂದರೆ ಅವರ ಒಂದು ಸೀಟು ಹೋಲ್ಡ್ ಆಗೋದಿಲ್ಲ. ಸೊ ಅವರ ಸೀಟ್ಸ್ಗಳ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗೆ ಕನ್ಸಿಡರ್ ಮಾಡ್ತಾರೆ. Next, cancelled or surrender seats. So ಯಾರಾದರೂ ಸೆಕೆಂಡ್ ರೌಂಡಲ್ಲಿ ಅಲಾಟ್ ಆಗಿರ್ತಕ್ಕಂಥ ಕಾಲೇಜ್ಗೆ ನಮ್ಗೆ ಅವ್ರಿಗೆ ಇಷ್ಟ ಆಗಿಲ್ಲ ಅಂತೇಳಿ ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡಿದ್ರೆ ಅಂಥ ಸೀಟ್ಸ್ಗಳನ್ನ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗೆ ಕನ್ಸಿಡರ್ ಮಾಡ್ತಾರೆ. Next, candidates allotted seats in second round but fail to exercise their choice within the last date. So ಈಗ ಸೆಕೆಂಡ್ ರೌಂಡಲ್ಲಿ ಒಂದು ಸೀಟ್ ಅಲಾಟ್ ಆಗಿ ಸೊ ಅವರು ಯಾವುದೇ ಚಾಯ್ಸನ್ನು ಸೆಲೆಕ್ಟ್ ಮಾಡಿರೋದಿಲ್ಲ. ಸೊ ವಿತಿನ್ ಲಾಸ್ಟ್ ಡೇಟ್ ಒಳಗಡೆ ಅವ್ರು ಯಾವುದೇ ಚಾಯ್ಸಸ್ಗಳನ್ನ ಸೆಲೆಕ್ಟ್ ಮಾಡಿಲ್ಲ ಅಂದರೆ ಸೊ ಅಂಥ ಸೀಟ್ಗಳು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗೆ ಉಳ್ಕೊಳ್ಳುತ್ತೆ. So next, newly added seats if any. So ಹೊಸದಾಗಿ ಯಾವುದಾದ್ರೂ ಸೀಟ್ ಮ್ಯಾಟ್ರಿಕ್ಸ್ಗೆ ಸೀಟ್ಗಳು ಆ್ಯಡಪ್ ಆದರೆ, ಸೊ ಹೊಸದಾಗಿ ಕಾಲೇಜಸ್ಗಳ ಮ್ಯಾನೇಜ್ಮೆಂಟ್ ಸರೆಂಡರ್ ಸೀಟು ಅಥವಾ ಯಾವುದಾದ್ರು ಒಂದು ಸೀಟ್ ಆ್ಯಡಪ್ ಆದರೆ ಸೊ ಅಂಥ ಸೀಟ್ಸ್ಗಳಿರುತ್ತೆ. ನೆಕ್ಸ್ಟ್ ಕಾನ್ಸಿಕ್ವೆನ್ಷಿಯಲ್ ವೇಕೆನ್ಸೀಸ್ ಅಂತ ಇದೆ. ಸೊ ಯಾವುದಾದ್ರೂ ನಿಮ್ಮ ಸೀಟ್ ಹಂಚಿಕೆ ಕಾರ್ಯದಲ್ಲಿ ಯಾವುದಾದ್ರೂ ಸೀಟ್ಗಳು ಎಕ್ಸ್ಟ್ರಾ ಸೇರಿಕೊಂಡ್ರೆ ಸೊ ಅಂಥ ಸೀಟ್ಸ್ಗಳು ನಿಮ್ಮ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗೆ ಇರುತ್ತೆ. ಸೊ ಇಷ್ಟು ಸೀಟ್ಸ್ಗಳು ನಿಮ್ಮ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗೆ ಸೀಟ್ಸ್ ಇರುತ್ತೆ. ಸೊ ನಿಮಗೆ ಈಗ ಸಿಗ್ತಕ್ಕಂಥ ಪಾಸಿಬಿಲಿಟೀಸ್ ಎಷ್ಟಿದೆ ಅಂತ ನೋಡೋದಾದರೆ, ನಿಮಗೆ ಈ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಕಾಲೇಜಸ್ಗಳು ಸಿಗ್ತಕ್ಕಂಥ ಪಾಸಿಬಿಲಿಟೀಸ್ ತುಂಬ ಇದೆ.
ಸೊ ಏಕೆಂದರೆ ಫಸ್ಟ್ ರೌಂಡ್ ಮತ್ತು ಸೆಕೆಂಡ್ ರೌಂಡಲ್ಲೇ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಿಮಗೆ ಸೀಟ್ಸ್ಗಳಿರೋದಿಲ್ಲ. ಬಟ್ ಸೆಕೆಂಡ್ Extended Round ಗೆ ಸೊ ಸೀಟ್ಸ್ಗಳು ಕಮ್ಮಿ ಇದ್ರೂ ಕಾಂಪಿಟೇಷನ್ ಲೆವೆಲ್ ಕೂಡ ತುಂಬ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ನಿಮಗೆ ಸೀಟ್ ಸಿಗ್ತಕ್ಕಂಥ ಪಾಸಿಬಿಲಿಟೀಸ್ ತುಂಬ ಇದೆ. ಮತ್ತು ಇನ್ನೊಂದೇನೆಂದರೆ, ನೀಟ್ students ಗಳಿಗೆ ಸೆಕೆಂಡ್ ರೌಂಡಲ್ಲಿ MBBS seat ಆಗಿರುತ್ತೆ. ಸೊ ಅವರು ಇಂಜಿನಿಯರಿಂಗ್ ಸೀಟನ್ನು ಬಿಟ್ಟು ಹೋಗಿರ್ತಾರೆ. ಸೊ ಅಂಥ ಸೀಟ್ಸ್ಗಳು ನಿಮಗೆ ಇಲ್ಲಿ ಉಳ್ಕೊತವೆ. ಸೊ ಹಾಗಾಗಿ ನಿಮಗೆ ಸೆಕೆಂಡ್ Extended Round ಲ್ಲಿ ಸಿಗ್ತಕ್ಕಂಥ ಪಾಸಿಬಿಲಿಟೀಸ್ ತುಂಬ ಇದೆ. ಈಗ ಫಸ್ಟ್ ರೌಂಡ್ ಮತ್ತು ಸೆಕೆಂಡ್ ರೌಂಡಲ್ಲಿ ಯಾರ್ಯಾರಿಗೆ ಸೀಟ್ ಅಲಾಟ್ ಆಗಿಲ್ಲೋ ಅವರಿಗೆ ಸೆಕೆಂಡ್ Extended Round ಲ್ಲಿ ಸಿಗ್ತಕ್ಕಂಥ ಪಾಸಿಬಿಲಿಟೀಸ್ ತುಂಬ ಇದೆ.
Cutoff ಕೂಡ ಇಲ್ಲಿ ತುಂಬಾ ವೇರಿ ಆಗುತ್ತೆ. ಸೆಕೆಂಡ್ ರೌಂಡ್ಗಿಂತ second extended round cut off ತುಂಬಾ ವೇರಿ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಸೀಟ್ ಸಿಗ್ತಕ್ಕಂಥ ಪಾಸಿಬಿಲಿಟೀಸ್ ತುಂಬ ಹೆಚ್ಚಿರುತ್ತೆ. ಮತ್ತು ಸೆಕೆಂಡ್ ರೌಂಡಲ್ಲಿ ಸೀಟ್ ಅಲಾಟ್ ಆಗಿ ಅವರು ಯಾರ್ಯಾರು ಹೈಯರ್ ಪ್ರಿಯಾರಿಟಿ ಆಪ್ಷನ್ಸ್ ಅಲಾಟ್ಮೆಂಟ್ಗಾಗಿ ಕಾಯ್ತಾ ಇರ್ತಾರೋ, ಸೊ ಅವ್ರಿಗೂ ಕೂಡ ಒಳ್ಳೆ ಕಾಲೇಜ್ ಅಲಾಟ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ ಇದೆ, Cutoff ತುಂಬ ವೇರಿ ಆಗೋ ಕಾರಣ. ಸೊ ಇಷ್ಟಾಗಿತ್ತು ಇವತ್ತಿನ ಮಾಹಿತಿ. ಬೇರೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮರಿದೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಧನ್ಯವಾದಗಳು.